ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಘು ಮತ್ತು ಝಾನ್ಸಿ ಇಬ್ರು ಕೂಡ ದೂರ ಆಗ್ಬಿಟ್ಟಿದ್ದಾರೆ. ಈ ಕಡೆ ಡಿವೋರ್ಸ್ ಕೂಡ ಆಗಿದೆ ಇಬ್ಬರ ಇಬ್ರಿಗೂ ಕೂಡ. ಆದರೆ ಇಬ್ಬರ ಮನಸ್ಸು ಕೂಡ ಈಗಲೂ ಕೂಡ ಇಬ್ಬರಿಗೋಸ್ಕರನೇ ಕಾತರಿಸ್ತದ. ಹಾಗಾದ್ರೆ ಇವರಿಬ್ಬರನ್ನ ಒಂದ್ ಮಾಡೋದ್ರಲ್ಲಿ ಚಾರು ಚಾರಿ ಪ್ರಮುಖ ಪಾತ್ರವನ್ನ ವಹಿಸ್ತಾರ. ಈ ಕಡೆ ಅನಿತಾ ಮತ್ತೆ ರಾಘುಗೆ ಮುಹೂರ್ತ ಇಡ್ಬೇಕಾಗಿರೋ ಸಂದರ್ಭ ಬಂದಿದೆ ರಾಮಾಚಾರಿಗೆ. ಆದ್ರೆ ಅಲ್ಲಿ ರಾಮಾಚಾರಿ ತಂದೆ ಆಟವನ್ನ ಪ್ಲೇ ಮಾಡ್ತಿದ್ದಾರೆ. ಹಾಗಾದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ಕೋರ್ಟ್ಗೆ ಬರ್ತಾರೆ. Because Jhansi ಮತ್ತೆ ರಾಘುನ ಒಂದ್ ಮಾಡ್ಬೇಕು ಅಂತ ಇಬ್ರ ಹತ್ರ ಇಬ್ರು ಕೂಡ ಸಪ್ರೇಟ್ ಆಗಿ ಮಾತನಾಡ್ತಾರೆ. ಇಲ್ಲಿ ರಾಘು ಹತ್ರ ಚಾರು, ಝಾನ್ಸಿ ಹತ್ರ ರಾಮಾಚಾರಿ ಇಬ್ರು ಕೂಡ ಅವರ ಮನಸ್ಸನ್ನ ಅರ್ಥ ಮಾಡ್ಸೋಕೆ ನೋಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಡಿವೋರ್ಸ್ ತಗೋಬೇಡಿ, ಖಂಡಿತವಾಗ್ಲೂ ಅವರು ನಿಮ್ಮದೇ ಬದುಕಾಗಿದ್ದಾರೆ, ನಿಜವಾಗ್ಲೂ ಅವರನ್ನು ಬಿಟ್ಟು ಬದುಕೋ ಶಕ್ತಿ ನಿಮ್ಗಿಲ್ಲ, ಸುಮ್ಮನೆ ವಿನಾಕಾರಣ ಈ ರೀತಿ ಇಲ್ದಿರ್ತಕ್ಕಂಥ ಸಮಸ್ಯೆನ ಕ್ರಿಯೇಟ್ ಮಾಡ್ಕೋಬೇಡಿ ಅಂತೆಲ್ಲಾನು ಕೂಡ ಹೇಳ್ತಾರೆ. ಜೊತೆಗೆ ಸಮಯಾವಕಾಶ ಸಿಗತ್ತೆ, ಅದಕ್ಕೆ ಎಸ್ ಅಂತ ಹೇಳಿ ಸಮಯಾವಕಾಶವನ್ನ ತಗೊಳ್ಳಿ. ಆರು ತಿಂಗಳಲ್ಲಿ ಖಂಡಿತ ನೀವಿಬ್ರು ಮತ್ತೆ ಒಂದಾಗ್ತೀರಾ, ನಿಮ್ಮನ್ನ ದೂರ ಮಾಡ್ಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿರ್ತಾರೆ. ಬಟ್ ಆದ್ರೂ ಕೂಡ ಇಬ್ರು ಒಳಗಡೆ ಹೋದ ಮೇಲೆ ಮಾಡೋದೇ ಬೇರೆ ಇರತ್ತೆ. ಜಡ್ಜ್ ಎಷ್ಟೇ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದ್ರು ಇಬ್ರು ಕೂಡ ಕನ್ವಿನ್ಸ್ ಆಗೋದಿಲ್ಲ. ನಮಗೆ ಕೋರ್ಟ್ ನಲ್ಲಿ ಡಿವೋರ್ಸ್ ಬೇಕೇ ಬೇಕು, ನಮ್ಗೆ ಯಾವುದೇ ರೀತಿಯ ಒಂದು ಕೌನ್ಸಿಲಿಂಗ್ ಮೀಡಿಯೇಷನ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಚಾರು ಚಾರಿಗೆ ಶಾಕ್ ಆಗುತ್ತೆ. ನಂತರ ಯಾಕೆ ಈ ರೀತಿ ಮಾಡ್ದೆ, ನೀನು ಸ್ವಾರ್ಥಕ್ಕೋಸ್ಕರ ಈ ರೀತಿ ಮಾಡಿಬಿಟ್ಯಾ ಝಾನ್ಸಿ ಅಂತ ಚಾರು ಕೇಳಿದ್ದಕ್ಕೆ, ಸ್ವಾರ್ಥಕ್ಕಲ್ಲ, ನಿಜ ಹೇಳಬೇಕು ಅಂದ್ರೆ ತ್ಯಾಗ ಮಾಡಿದ್ದು ನಾನು. ನನ್ನ ಗಂಡಂಗೆ ಆರು ತಿಂಗಳು ಸಮಯಾವಕಾಶ ಸಿಕ್ಕ ಮಾತ್ರಕ್ಕೆ ಅವನ ಮೇಲಿರೋ ಒತ್ತಡ ಜಾಸ್ತಿ ಆಗತ್ತೆ. ಅವನಿಗೆ ಅವನ ಮನೆಯವರೇ ಆಯ್ಕೆ ಆಗಿದ್ದಾರೆ. ಅವನು ತನ್ನ ನಿರ್ಧಾರದಿಂದ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ನಿಜವಾದ ಪ್ರೀತಿ ಅಂತಕ್ಕಂಥದ್ದು ಅವನ ಅವರ ಪ್ರೀತಿ ಚೆನ್ನಾಗಿರ್ಲಿ ಅಂತ ಬಯಸುತ್ತೆ. ಅದೇ ರೀತಿಯಾಗಿ ನಾನು ಕೂಡ ನನ್ನ ಗಂಡಂಗೆ ಏನು ಗಿಫ್ಟ್ ಕೊಡ್ಬೋದು ಅಂತ ಯೋಚನೆ ಮಾಡಿದಾಗ ಇದಕ್ಕಿಂತ ಬೆಸ್ಟ್ ಗಿಫ್ಟ್ ಇಲ್ಲ ಅಂತ ಅನ್ನಿಸ್ತು. ಅದೇ ಕಾರಣಕ್ಕೋಸ್ಕರ ಅವನ ಖುಷಿಗೋಸ್ಕರ ನಾನು ಡಿವೋರ್ಸ್ ಕೊಟ್ಟಿದ್ದೀನಿ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಈ ಒಂದು ಮಾತು ನಿಜವಾಗ್ಲೂ ರಾಘುನ ತುಂಬಾನೇ ಕಾಡುತ್ತೆ. ಈ ಕಡೆ ರಾಘು ಮನೆಯಲ್ಲಿ ರಾಘು ಕೊನೆಗೂ ಝಾನ್ಸಿ ಹತ್ರ ಡಿವೋರ್ಸ್ ತಗೊಂಡ, ನನ್ನ ಮಗ ಬರ್ತದಾನೆ ಆರತಿ ತೆಗಿಬೇಕು, ಅಣ್ಣ ಬರ್ತದಾನೆ ಆರತಿ ತೆಗಿಬೇಕು ಅಂತ ಪಲ್ಲವಿ ಮತ್ತು ಮಂಜುಳಮ್ಮ ಇಬ್ರು ಕೂಡ ಪ್ಲಾನ್ ಮಾಡ್ಕೊಂಡಿದ್ರೆ ಅಲ್ಲಿ ಕುಡಿದು ಮನೆಗೆ ಬರ್ತಾರೆ ರಾಘು. ಕುಡಿದು ಮನೆಗೆ ಬರ್ತದಾಗೆ ನೀವು ಹೇಳ್ದಾಗೆ ಪಲ್ಲವಿ ನಾನು ಅನ್ಕೊಂಡಾಗೆ ನಾನು ಝಾನ್ಸಿ ಅವ್ರಿಗೆ ಡಿವೋರ್ಸ್ ಕೊಟ್ಟಾಯ್ತು, ಇನ್ನು ನನ್ನ ಅವರ ನಡುವೆ ಯಾವುದೇ ಸಂಬಂಧ ಇಲ್ಲ, ತಾಳಿ ಸಂಬಂಧ ಕಿತ್ಕೊಂಡು ಬಂದೆ, ಬಟ್ ತಾಳಿಯನ್ನ ಕಿತ್ಕೊಂಡು ಬರೋಕ್ಕಾಗ್ಲಿಲ್ಲ. ಆಮೇಲೆ ನೀನೇನಾದ್ರೂ ಅನಿತಾ ಕುತ್ತಿಗೆಗೆ ಅದೇ ತಾಳಿ ಕಟ್ಟಬೇಕು ಅಂದ್ರೆ ಏನ್ ಮಾಡ್ಲಿ, ಸ್ವಲ್ಪ ಅಡ್ಜಸ್ಟ್ ಆಗ್ಬಿಡು ಆಯ್ತಾ ಅಂತ ಹೇಳಿ ರಾಘು ಹೇಳ್ತಾರೆ. ಯಾಕಣ ಕುಡ್ಕೊಂಡು ಬಂದಿದ್ಯಾ ಅಂದಾಗ ಕುಡ್ದೇ ಬರ್ಬೇಕಾಗತ್ತಲ್ವಾ, ನನ್ನ ಮನಸ್ಸಲ್ಲಿ ಇದ್ದಂತಹ ನನ್ನ ಪ್ರೀತಿ ನನ್ನಿಂದ ದೂರ ಆಗಿದೆ. ಖಂಡಿತವಾಗ್ಲೂ ನನಗೇನು ಬೇಜಾರಿಲ್ಲ, ಯಾಕಂದರೆ ನನಗೆ ನನ್ನ ಮನೆಯವರೇ ಮುಖ್ಯ, ನನ್ನ ಮನೆಯವ್ರು ಬಿಟ್ಟು ಬೇರೆ ಯಾರೂ ಕೂಡ ನನಗೆ ಮುಖ್ಯ ಅಲ್ಲ ಅಂತ ರಾಘು ಅಲ್ಲೂ ಕೂಡ ಹೇಳ್ತಿದ್ದಾರೆ. ನಂತರ ಇವತ್ತು ಸಂಭ್ರಮ ಖುಷಿ ಆಗ್ತದೆ ಅಲ್ವಾ, ಝಾನ್ಸಿ ಅವ್ರಿಗೆ ಡಿವೋರ್ಸ್ ಕೊಟ್ಟಿದ್ದು, ಹಾಗಾಗಿ ನಾನು ನಿನ್ನ ಜೊತೆ ಡ್ಯಾನ್ಸ್ ಮಾಡಬೇಕು ಅಂತ ಬಂದಿದ್ದೀನಿ, ಬಾ ಪಲ್ಲವಿ ಡ್ಯಾನ್ಸ್ ಮಾಡೋಣ ಅಂತ ಇಟ್ಕೊಂಡು ಎಳ್ಕೊಂಡು ಆಚೆ ಕರ್ಕೊಂಡು ಹೋಗಿ ಕುಣಿದು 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 ನನ್ನ ಝಾನ್ಸಿ ನನ್ನಿಂದ ದೂರ ಹೋಗ್ಬಿಟ್ರು ಅಂತ ಕುಸಿದು ಮಲಗಿಬಿಡ್ತಾರೆ, ಪ್ರಜ್ಞೆ ತಪ್ಪು ಬಿಡ್ತಾರೆ ರಾಘು. ನಂತರ ಝಾನ್ಸಿ ಕೂಡ ತನ್ನ ಮನೆಗೆ ಹೋಗಿದ್ದಾಳೆ. ತಾತ ಏನಾಯ್ತು ಮಗಳೇ ಅಂದಾಗ, ತಾತ ನೀನು ಮದ್ವೆ ಮಾಡಿಸಿರೋ ಮದ್ವೆ ಮುರಿದು ಬಿತ್ತು ತಾತ, ನಿಜವಾಗ್ಲೂ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಹೇಳಿದಾಗ, ಏನ್ ಮಾತಾಡ್ತಿದ್ಯಾ ಮಗಳೇ, ವಾದ ವಿವಾದ ಏನೂ ಇಲ್ಲದೆ ಎಲ್ಲ ಕೂಡ ನಡೆದು ಹೋಯ್ತಾ ಅಂದಾಗ, ಹೌದು ತಾತ, ನಾವು ಮ್ಯೂಚುವಲ್ ಡಿವೋರ್ಸ್ಗೆ ಹಾಕಿರೋದ್ರಿಂದಾಗೆ ನನ್ನ ಮತ್ತೆ ಅವನ ನಡುವೆ ಇದ್ದಂಥ ಸಂಬಂಧ ಇವತ್ತಿಗೆ ಕಳ್ಸಿಬಿತ್ತು, ಏನು ಯೋಚನೆ ಮಾಡಬೇಡ ನೀನು, ಒಂದು ಹೆಂಡತಿಯಾಗಿ ನಾನು ನನ್ನ ಗಂಡಂಗೆ ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೇನೆ, ಅವ್ನು ಎಲ್ಲೇ ಇದ್ರೂ ಕೂಡ ಚೆನ್ನಾಗಿರ್ಲಿ, ನಿನ್ನ ಮೊಮ್ಮಗಳು ಮೊದಲು ಹೇಗಿದ್ಲು ಹಾಗೆ ಇನ್ನು ಮುಂದೆ ಖುಷಿಯಾಗಿರ್ತಾಳೆ, ನಾನು ನನ್ನ ತಾತನ ಜೊತೆ ಇದ್ದೀನಿ ಅಂದಮೇಲೆ ಖುಷಿಯಾಗಿದ್ದೇ ಇರ್ತೀನಲ್ವಾ ಅಂದಾಗ, ನೋಡು ಮಗಳ, ನಿನ್ನ ಬಗ್ಗೆ ನನಗೆ ಯಾವುದೇ ರೀತಿ ಬೇಜಾರಿಲ್ಲ, ಆದರೆ ನಿಜವಾಗ್ಲೂ ನೀನು ರಿಯಲಿ ಗ್ರೇಟ್ ಮಗಳ ಅಂತ ಹೇಳ್ತಿದ್ದಾರೆ. ಆದರೂ ತಾತ ಮೊಮ್ಮಗಳಾಗಿ ನಾನು ನಿಮಗೆ ಮೋಸ ಮಾಡಿದೆ, ಹೆಂಡತಿಯಾಗಿ ನಾನು ರಾಘುಗೆ ಒಳ್ಳೇದು ಮಾಡಿದ್ರು ಕೂಡ ಅಂತ ಝಾನ್ಸಿ ಹೇಳಿದಾಗ, ಇಲ್ಲಿ ಮಗಳ ಪತಿವ್ರತೆಯಾಗಿ ಏನು ಮಾಡಬೇಕು ನೀನು ಅದನ್ನೇ ಮಾಡಿದ್ಯಾ ಅಂತ ಹೇಳಿ ತಾತ ಹೇಳ್ತಾರೆ. ಇಲ್ಲಿ ಝಾನ್ಸಿ ಮನಸ್ಸಲ್ಲಿ ಸಾಕಷ್ಟು ಕೂಡ ನೋವು ತುಂಬಿಕೊಂಡಿದೆ, ಆದರೂ ಕೂಡ ಅದು ಯಾವುದನ್ನ ಕೂಡ ತೋರಿಸ್ಕೋತಾ ಇಲ್ಲ ಝಾನ್ಸಿ. ಇತ್ತ ಕಡೆ ರಾಮಾಚಾರಿ ಚಾರು ಇಬ್ರು ಕೂಡ ಝಾನ್ಸಿ ರಾಘು ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಏನಪ್ಪಾ ಇದು, ತಮಗೋಸ್ಕರ ತ್ಯಾಗ ಮಾಡಲಿ, ಇನ್ಯಾರಿಗೋಸ್ಕರ ಇನ್ಯಾರ್ದೋ ನಿರ್ಧಾರಕ್ಕೆ ತಲೆ ಕೊಟ್ಟು ಮನಸ್ಸಲ್ಲಿರೋ ಪ್ರೀತಿಯನ್ನ ಸರ್ವನಾಶ ಮಾಡಿ ಇಬ್ರು ಕೂಡ ಡಿವೋರ್ಸ್ ತಗೊಂಡು ಹೀಗೆ ಬದುಕಿರ್ತಾರೆ ಅಂತ ಬದುಕನ್ನ ಬದುಕೋದಕ್ಕೆ ಸಾಧ್ಯನಾ? ನಿಜಕ್ಕೂ ಏನ್ ಮಾಡ್ತಿರ್ತಾರೋ ಯೋಚನೆ ಆಗ್ಬಿಟ್ಟಿದೆ ನಮ್ಗೆ ಅಂತ ಚಾರು ಚಾರಿ ಅನ್ಕೊಂಡ್ರೆ, ಅಲ್ಲಿ ಜಾನಕಿ ಅಮ್ಮ ನೀವ್ ಯಾಕೆ ಯೋಚನೆ ಮಾಡ್ತಿದ್ರ, ಏನಾಗ್ಬೇಕೋ ಅದೇ ಆಗಿರತ್ತೆ, ಅವರೇ ಅಲ್ವಾ ತಂದ್ಕೊಂಡಿದ್ದು ಅಂದಮೇಲೆ ಅವರೇ ಅದನ್ನ ಅನುಭವಿಸ್ಲು ಕೂಡ ಬೇಕಾಗತ್ತೆ ಅಂತ ಜಾನಕಿ ಅಮ್ಮ ಹೇಳ್ತಾರೆ. ತದ ನಂತರ ಇತ್ತ ಕಡೆ ಅಜ್ಜಿ ಅಂತೂ ಅಯ್ಯೋ ನನ್ನ ಮೊಮ್ಮಗನ ಬದುಕನ್ನ ಈ ರೀತಿ ನೋಡೋಕೆ ಆಗ್ತಿಲ್ಲ, ಏನಪ್ಪಾ ಇದು, ಹೆಂಡತಿಗೋಸ್ಕರ ಎಷ್ಟೆಲ್ಲ ಸಂಕಟ ಪಟ್ಕೊಂಡು ಮನಸ್ಸಲ್ಲಿ ನೋವು ಇಟ್ಕೊಂಡಿದ್ದಾನೆ, ಆದ್ರೆ ನೀವು ನೋಡಿದ್ರೆ ಸಂಭ್ರಮಿಸ್ತಿದಾರಲ್ಲ ಅಂತ ಹತ್ಕೊಂಡು ಹೋಗ್ಬಿಡ್ತಾರೆ ಅಜ್ಜಿ. ನಂತರ ಇಲ್ಲಿ ರಾಮಾಚಾರಿ ಮತ್ತೆ ಚಾರು ಇಲ್ಲ, ಯಾವುದೇ ಕಾರಣಕ್ಕೂ ರಾಘು ಮತ್ತೆ ಝಾನ್ಸಿ ದೂರ ಆಗ್ಬಾರ್ದು ಅನ್ಕೋತಾರೆ. ನಾನು ಮಾಡಿರೋ ಯಾವುದೇ ಮಧ್ಯ ಮದ್ವೆ ಕೂಡ ಮುರಿದು ಬಿದ್ದಿಲ್ಲ, ಬಟ್ ಈ ಮದ್ವೆ ಯಾಕೆ ಈ ರೀತಿ ಆಯ್ತು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ರಾಮಾಚಾರಿ ಹೇಳ್ತಿರ್ಬೇಕಿದ್ರೆ ಅನಿತಾ ಕಾಲ್ ಮಾಡ್ತಾಳೆ. ನಾನವತ್ತು ಹೇಳಿದ್ದೆ ಅಲ್ವಾ, ನೀವೇ ನನ್ನ ಮತ್ತೆ ರಾಘು ಮದುವೆಗೆ ಮುಹೂರ್ತ ಇಟ್ಕೊಡ್ತೀರಾ ಅಂತ. ಈಗ ಝಾನ್ಸಿ ಜೊತೆ ಡಿವೋರ್ಸ್ ಆಗಿದೆ, ಅವನಿಗೂ ಝಾನ್ಸಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಮ್ಮ ಮದುವೆಯನ್ನ ನೀವೇ ಪೌರೋಹಿತ್ಯ ವಹಿಸ್ಬೇಕು, ಹಾಗೆ ನೀವೇ ಬಂದು ಮದುವೆ ಮಾಡಿಕೊಡ್ಬೇಕು ಅಂದಾಗ ಇಲ್ಲಿ ರಾಮಾಚಾರಿ ಕಾಲ್ ಕಟ್ ಮಾಡ್ತಾರೆ, ಅದಂತೂ ಸಾಧ್ಯನೇ ಇಲ್ಲ ಅಂತ. ನಂತರ ಇಲ್ಲಿ ಅನಿತಾ ರಾಘು ಮನೆಗೆ ಬರ್ತಾಳೆ. ರಾಘು ಮನೆಗೆ ಬಂದಿದ್ದೆ ರಾಘುನ ಕರ್ಕೊಂಡು ಹೊರಗಡೆ ಹೋಗಿ ಬರ್ತೀನಿ ಅಂದಾಗ ರಾಘುಗೆ ಇಷ್ಟ ಇಲ್ಲ. ಬಟ್ ಆದರೂ ಕೂಡ ಮನೆಯವ್ರಿಗೆ ಅಂತಾನೆ ಮುಡುಪಾಗಿರ್ತಕ್ಕಂಥ ರಾಘು ಮನಸ್ಸಲ್ಲಿ ಇಲ್ಲದೆ ಇದ್ರೂ ಕೂಡ ನಾಟಕ ಮಾಡ್ತಾ ಅನಿತಾ ಜೊತೆ ಹೊರಡ್ತಾರೆ. ಇಲ್ಲಿ ಅನಿತಾ ರಾಘುನ ಕರ್ಕೊಂಡು ಬರೋದು ಬೇರೆ ಎಲ್ಗೂ ಅಲ್ಲ, ರಾಮಾಚಾರಿ ಮನೆಗೆ. ರಾಮಾಚಾರಿ ಮನೆಗೆ ಅನಿತಾ ರಾಘು ಜೊತೆ ಎಂಟ್ರಿ ಕೊಟ್ಟಿದ್ದಾಳೆ. ಇಲ್ಲಿ ರಾಮಾಚಾರಿ ಅನಿತಾ ಮತ್ತೆ ರಾಘುನ ಒಟ್ಟಿಗೆ ನೋಡಿದ್ದೆ ನಿಜವಾಗ್ಲೂ ಸಿಡಿಮಿಡಿಗೊಳ್ತಿದ್ದಾರೆ. ಆ ಕಡೆ ಚಾರು ಕೂಡ, ನೀವು ಯಾಕೆ ಇಲ್ಲಿಗೆ ಬಂದ್ರಿ, ಮೊದಲು ಇಲ್ಲಿಂದ ಹೊರಡ್ತಾ ಇರಿ ಅಂತ ಹೇಳಿ ರಾಮಾಚಾರಿ ಹೇಳ್ತಿದ್ದಾರೆ. ಯಾಕೆ ಇಲ್ಲಿಗೆ ಬಂದೆ ಅಂದರೆ ಅವತ್ತೇ ಹೇಳಿದೆ ಅಲ್ವಾ ಚಾರು, ರಾಮಾಚಾರಿ ಹತ್ರನೇ ನಾನು ನನ್ನ ಮತ್ತೆ ರಾಘು ಮದುವೆಗೆ ಮುಹೂರ್ತ ಫಿಕ್ಸ್ ಮಾಡಿಸ್ತೀನಿ ಅಂತ, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿರುವುದು ಅಂದಾಗ ಮದುವೆ ಆಗೋ ಮದುವೆಗಳಿಗೆ ನನ್ನ ಗಂಡ ಮುಹೂರ್ತ ಇಡ್ತಾನೆ, ಆದರೆ ಮದುವೆನೇ ಆಗಲ್ಲ ಅಂತ ಗೊತ್ತಿದ್ದು ಕೂಡ ಅಂಥದ್ದಕ್ಕೆ ನನ್ನ ಗಂಡ ಮುಹೂರ್ತ ಇಡುವುದಿಲ್ಲ, ಮೊದಲು ನೀನು ಇಲ್ಲಿಂದ ಹೊರಟ್ರೆ ಒಳ್ಳೇದು ಅಂತ ಹೇಳಿ ಇಲ್ಲಿ ಚಾರು ಹೇಳ್ತಿದ್ದಾಗ ಅತ್ತ ಕಡೆ ರಾಮಾಚಾರಿ ನೀವು ಸುಮ್ಮನಿರಿ ಚಾರು ಮೇಡಮ್ ಅಂತ ಹೇಳಿ ಕೊಡಿ ಮುಹೂರ್ತ ಇಟ್ಕೊಡ್ತೀನಿ ಅಂತ ಒಂದು ಒಳ್ಳೆ ಮುಹೂರ್ತವನ್ನ ಇಟ್ಕೊಡ್ತಾರೆ ರಾಮಾಚಾರಿ. ಖಂಡಿತವಾಗ್ಲೂ ಇಲ್ಲಿ ಅನಿತಾ ಮದುವೆಯನ್ನ ಮಾಡಿಸೋಕ ರಾಮಾಚಾರಿ ಇಷ್ಟೆಲ್ಲ ಮಾಡಿದ್ದು ಖಂಡಿತ ಇಲ್ಲ. ಮಗದೊಂದು ಒಳ್ಳೆ ಮುಹೂರ್ತದಲ್ಲಿ ರಾಘು ಮತ್ತೆ ಝಾನ್ಸಿ ಮದುವೆ ಮಾಡಿಸ್ಬೇಕು ಅನ್ನೋದು ಅವರ ಆಲೋಚನೆ ಆಗಿದೆ. ಅದಕ್ಕೆ ಮುಹೂರ್ತವನ್ನ ಇಟ್ಕೊಟ್ಟು ಪೌರೋಹಿತ್ಯವನ್ನ ವಹಿಸ್ಕೋತಾರೆ. ಅತ್ತ ಕಡೆ ಝಾನ್ಸಿ ಹತ್ರ ನನ್ನ ಮಗ ನಿನ್ನ ನಿನಗೆ ಇಷ್ಟನ, ನನ್ನ ಮಗ ತುಂಬ ಒಳ್ಳೆಯವನು, ನಿನ್ನ ಜೀವನದಲ್ಲಿ ಅವನು ಬಂದರೆ ಖಂಡಿತ ನಿನ್ನ ಬದುಕು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ತುಳಸಿ ಅವರು ಝಾನ್ಸಿ ಹತ್ರ ಮಾತನಾಡ್ತಿದ್ದಾರೆ. ಝಾನ್ಸಿ ಯಾವುದೇ ಕಾರಣಕ್ಕೂ ಇದಕ್ಕೆ ಸುತಾರಾಮ್ ಒಪ್ಕೊಳ್ಳೋದಿಲ್ಲ. ಮೇಲ್ನೋಟಕ್ಕೆ ಖಂಡಿತವಾಗ್ಲೂ ಆಕೆ ರಾಘು ಜೊತೆ ಡಿವೋರ್ಸ್ ತಗೊಂಡಿದ್ರು ಮನಸ್ಸು ತುಂಬ ರಾಘುನೇ ತುಂಬಿಕೊಂಡಿದ್ದಾನೆ. ಅತ್ತ ಕಡೆ ರಾಘು ಕತೆ ಕೂಡ ಅದೇ ಆಗಿದೆ. ಕೊನೆಗೂ ಇಲ್ಲಿ ರಾಮಾಚಾರಿ ರಾಘು ಮತ್ತೆ ಝಾನ್ಸಿಯನ್ನ ಒಂದು ಮಾಡುವುದಕ್ಕೆ ನಿಜವಾಗ್ಲೂ ಅನಿತಾಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ಅದೇ ಒಂದು ಮುಹೂರ್ತದಲ್ಲಿ ಅನಿತಾಗೆ ಇಟ್ಕೊಂಡಂತಹ ಮುಹೂರ್ತದಲ್ಲೇ ರಾಘು ಮತ್ತೆ ಝಾನ್ಸಿಯನ್ನ ಒಂದು ಮಾಡುವ ಪ್ರಯತ್ನದಲ್ಲಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.